ಪಾಪಿಗಳ, ನಿಮಗ್ ಗಂಡಸ್ತಾನ ಇದೆಯಾ? ಬದುಕಿದ್ದಾಗ ನೆಮ್ಮದಿ ಕೊಡ್ಲಿಲ್ಲ, ಸತ್ ಮೇಲೆ ಆ ಸಮಾಧಿಗೂ ನೆಮ್ಮದಿ ಆಗಿರಕ್ ಬಿಡ್ತಾ ಇರ್ಲಿಲ್ವಲ್ರಯ್ಯ ನೀವು? ಮನೇಲೆ ಪೂಜೆ ಮಾಡಿದ್ರೆ ದೇವಸ್ಥಾನಕ್ಕೆ ಯಾಕ್ರಿ ಹೋಗ್ತಾರೆ ಜನಗಳು? ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ? ಇವತ್ತು ಲಕ್ಷಾಂತರ ಜನ ದೇವಸ್ಥಾನಗಳಿಗೆ ಹೋಗ್ತಾರೆ. ಪೋಟಿ ಕಂಡು ಮನೇಲೆ ಪೂಜೆ ಮಾಡ್ಬೋದಲ್ಲ. ತುತ್ತು ಅನ್ನ ತಿನ್ನಕ್ಕೆ, ಬೊಗ್ಸೆ ನೀರು ಕುಡಿಯಕ್ಕೆ ಸಾಕು, ಅಂಗೈ ಅಗಲ ಜಾಗ ಇದ್ರ ಅಂತ ಹೇಳ್ಕೊಟ್ಟ ಪುಣ್ಯಾತ್ಮ್ಗೆ
ಹಂಗ ಎಕರೆ ಜಾಗ ಸಿಗ್ತಾ ಇಲ್ಲ.
ಅಂಗೈ ಅಗಲ ಜಾಗ ಸಿಗ್ತಲ್ಲ ಇವತ್ತು. ಎಲ್ಲಿದೆ ನಮ್ ಸಮಾಜ? ಏನ್ ಮಾಡ್ತಿದ್ರಿ ವಿರುದ್ಧ ಇರೋರು ಅಲ್ವಾ? ಪುಣ್ಯಾತ್ಮ, ಇಷ್ಟಾಗಲ ಜಾಗ ಇದ್ರೆ ಸಾಕು ಕಣ್ರಪ್ಪ ಬದುಕಕ್ಕೆ, ಇಷ್ಟಾಗಲೆಲ್ಲ ಬೇಡ ಅನ್ನೋ ಜನ ಅಂತ ವ್ಯಕ್ತಿಗೆ ಇವತ್ತು ಏನ್ ಮಾಡ್ತಿದಾರೆ ಸರ್? ಇಷ್ಟಾಗಲ ಜಾಗನೂ ಬಿಡ್ತಾ ಇಲ್ಲ. ಅವತ್ತು ಕನ್ನಡ ಇಂಡಸ್ಟ್ರಿನ ಉಳಿಸ್ಕೊಳ್ಳೋಕೆ ಎಷ್ಟು ಕಷ್ಟಪಟ್ಟಿದಾರೆ ಗೊತ್ತವರು. ಇವತ್ತು ಉಳಿಸಿದ್ದಾರೆ. ಕನ್ನಡ ಏನಂತ ತೋರಿಸಿ ಇವತ್ತು ಒಬ್ಬ ಮೇರು ನಟ ದಾನ ಧರ್ಮ ಮಾಡಿದಂತ ಕೈ ಸರ್, ಅಂತ ಕೈನ ಇವತ್ತು ಕಿತ್ತಾಕಿ ಮಾಡ್ತಿದ್ದೀರಲ್ಲ ಪಾಪಿಗಳ. ನಿಮಗ್ ಗಂಡಸ್ತಾನ ಇದೆಯಾ? ನಿಮಗ್ ಗಂಡಸ್ತಾನ ಇದೆಯಾ? ರಾತ್ರಿ 12 ಗಂಟೆಗೆ ಕಿತ್ತಾಕ್ತಿರಲ್ಲ, ನಿಮ್ಗ್ ಗಂಡಸ್ತಾನ ಇರೋರಾಗಿದ್ರೆ, ಲೀಗಲ್ ಆಗಿ ಮಾಡೋರಾಗಿದ್ರೆ ಅಗಲತ್ ಮಾಡ್ಬೇಕಾಗಿತ್ತು ನೀವು ಅಲ್ವಾ? ಎಷ್ಟು ನೋವಾಗುತ್ತೆ, ಎಷ್ಟು ಬೇಜಾರಾಗುತ್ತೆ. ಅಲ್ಲೊಂದು ಸಮಾಧಿ ಇರೋಂತ ಒಂದು ಪುಣ್ಯ ಸ್ಥಳನ ನೆಲಸಮ ಮಾಡ್ಬಿಟ್ಟು ಖಾಲಿ ಇದ್ ಮಾಡಿ ಕಿತ್ತಾಕ್ಬಿಟ್ಟಿದಿರಲ್ಲ, ನಿಮಗ್ ದೇವ್ರು ಒಳ್ಳೇದ್ ಮಾಡ್ತಾನ? ನೀವು ಚೆನ್ನಾಗಿರ್ತೀರಾ? ನೀವು ದೇವ್ರಾಣೆಗೆ ಹೇಳ್ತಿದ್ದೀನಿ, ಪಾಪ ಅನ್ನೋದು ಯಾರನ್ನೂ ಬಿಡಲ್ಲ. ಪುಣ್ಯಾತ್ಮ ಮೇಲಿದ್ದಾನೆ, ಮೇಲೆ ಕುತ್ಕೊಂಡು ನೋಡ್ತಾ ಇರ್ತಾನೆ. ಏನ್ರಯ್ಯ ಮಾಡಿದ್ದ, ಏನ್ ಮಾಡಿದ್ದ ಹೇಳಿ ನೋಡೋಣ. ಎಷ್ಟು ದಾನ ಧರ್ಮಗಳು ಮಾಡಿರ್ಲಿಲ್ಲ,
ಬದುಕಿದ್ದಾಗ ನೆಮ್ಮದಿ ಕೊಡ್ಲಿಲ್ಲ.
ಬದುಕಿದ್ದಾಗೂ ನೆಮ್ಮದಿ ಕೊಡ್ಲಿಲ್ಲ, ಸತ್ ಮೇಲೆ ಆ ಸಮಾಧಿಗೂ ನೆಮ್ಮದಿ ಆಗಿರಕ್ ಬಿಡ್ತಾ ಇರ್ಲಿಲ್ವಲ್ರಯ್ಯ ನೀವು? ಪಾಪ ವಯಸ್ಸಾಗಿದೆ ರೀ, ಅಪ್ಪಾಜಿ ಹೆಂಡತಿಗೆ ವಯಸ್ಸಾಗಿದೆ, ಆ ಜೀವ ತಡೀತದೇನ್ರಿ?
ನಮ್ ಕೈಲೇ
ನಮ್ ಕೈಲಿ ಅಭಿಮಾನಿಗಳ ಕೈಲೇ ತಡಿಯಕ್ ಆಗ್ತಿಲ್ಲ ಈ ನೋವನ್ನ, ಇನ್ ಅವ್ರು ತಡೀತಾರ? ತಡಿಯಕ್ ಆಗುತ್ತಾ? ವಯಸ್ಸಾದ ಜೀವ ಎಷ್ಟು ಬೇಜಾರಾಗಲ್ಲ, ನೋವಾಗಲ್ಲ?
ಇಷ್ಟ ಅಂತ ಅವ್ರಿಗೆ ಇಷ್ಟ ಆಗಲ್ಲ.
ತುಂಬಾ ನೋವಾಗುತ್ತೆ. ಅಲ್ಲಿ ಹೋದ್ರೆ ಎಷ್ಟು ಜನ ಬಂದಿದ್ರ ಪಾಪ, ಒಳಗಡೆ ನೋಡಕ್ ಬಿಡ್ತಾ ಇಲ್ಲ. ಪೊಲೀಸರು ಹೊಡೆದು ಅವ್ರವ್ರ ಕರ್ತವ್ಯ ಮಾಡ್ತಿದ್ದಾರೆ, ಕಳಿಸ್ತಾ ಇದ್ದಾರೆ ಸರ್. ಅಭಿಮಾನಿಗಳು ನೋವು ಕಣ್ಣೀರು ಸುಮ್ನೆ ಬಿಟ್ಬಿಡುತ್ತಾ ಹೇಳಿ? ಒಂದ್ ಹೇಳ್ತೀನಿ, ಇದನ್ ಯಾರು ರಾತ್ರಿ 12 ಗಂಟೆಗೆ ಬಂದು ಹೊಡೆದಾಕಿದಾರೋ, ಯಾರು ಕಿತ್ತಾಕಿದಾರೋ ಅವ್ರ ಕೈಲೇ ನೀವು ಆ ಪುಣ್ಯ ದೇವಸ್ಥಾನ ಮತ್ತೆ ಕಟ್ಟಬೇಕು. ನೀವು ಒಂದು ದೊಡ್ಡ ಸ್ಟ್ಯಾಚು ನಿಲ್ಸ್ಬೇಕು ಅವ್ರ ಕೈಲೇ. ಇದು ಒಬ್ಬ ಅಭಿಮಾನಿ ಕೋರಿಕೆ ಅಲ್ವಾ? ಅವತ್ತು ಕೊಟ್ಟಿದ್ದೀರಾ, ಎಲ್ಲ ಆಗಿದೆ. ಇವತ್ತು ಇಲ್ಲಿ ಇನ್ನೂ ಯಾವುದೋ ಜಾಗಕ್ಕೆ ಕೊಟ್ಟಿದೀವಿ, ಅಲ್ಲೆಲ್ಲ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಪುಣ್ಯಾತ್ಮ, ಒಂದು ದೇವಸ್ಥಾನ ಎಲ್ಲಿ ಇರುತ್ತೋ ಅಲ್ಲೇ ಇದ್ರೆ ಅದು ನೆಮ್ಮದಿ. ಭಕ್ತಿಗೂ ನಾವು ಏನು ಭಕ್ತಾದಿಗಳು ಹೋಗ್ತೀವಲ್ಲ ದೇವಸ್ಥಾನಕ್ಕೆ, ಅದೇ ಸ್ಥಳ.
ಹೌದು.
ಅಲ್ಲಿ ಫೋಟೋ ತಗೊಂಡ್ ಬಂದ್ ನಾವು ಮನೇಲಿ ಪೂಜೆ ಮಾಡ್ತೀವಿ, ನೆಮ್ಮದಿ ಇರಲ್ಲ. ಮನೇಲೆ ಪೂಜೆ ಮಾಡಿದ್ರೆ ದೇವಸ್ಥಾನಕ್ಕೆ ಯಾಕ್ರಿ ಹೋಗ್ತಾರೆ ಜನಗಳು? ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ? ಇವತ್ತು ಲಕ್ಷಾಂತರ ಜನ ದೇವಸ್ಥಾನಗಳಿಗೆ ಹೋಗ್ತಾರೆ. ಫೋಟೋ ಕಂಡು ಮನೇಲೆ ಪೂಜೆ ಮಾಡ್ಬೋದಲ್ಲ.
ಅವ್ರ ಅಪ್ಪ ಮುಂದೆ ತೀರ.
ಮಾಡಕ್ಕೆ ಕಿತ್ತಾಕಿ ಸುಮ್ಮನೆ.
ಏನ್ರಿ ಇದು? ಯಾವ ತರ ಇದೆ ಇದು? ಹಾ, ಒಂದು ಅರ್ಥ ಆಗ್ತಾ ಇಲ್ಲ. ಎಲ್ಲಿದೆ ಸಮಾಜ? ಹೋಗ್ಲಿ, ಕನುಕರಣೆ ಇದೆಯಾ ಒಬ್ರಿಗೆ?
ಅಂದ್ರೆ ನಮ್ಗೆ ಇವಾಗ ಅಂದ್ರೆ ಬೇರೆ ಕಡೆ ನಮ್ಗೆ ಇಟ್ಕೊಂಡಿರೋದು ಬೇಕಾಗಿಲ್ಲ, ಮೂಲ ಸಮಾಧಿ ಎಲ್ಲಿತ್ತೋ ಅಲ್ಲೇ ಬೇಕು ಅಂತ ಕೇಳ್ತಾ ಇದೀರ ನೀವು.
ಸರ್? ಅದೇ ಜಾಗ ಬೇಕು ಸರ್. ನಾನಲ್ಲ, ಎಲ್ಲಿ ಇಡೀ ಕರ್ನಾಟಕದ ಕೋಟಿ ಜನ ಅಭಿಮಾನಿಗಳು ಕೋರಿಕೆ ಇದು, ನಂದೊಬ್ಬಂದಲ್ಲ. ಎಲ್ಲಿ ಪುಣ್ಯ ಸ್ಥಳ ಇರುತ್ತೋ, ಎಲ್ಲೂ ಜಾಗ ಇರುತ್ತೋ ಅದನ್ನೇ ದೇವಸ್ಥಾನ ಅಂತ ಪೂಜೆ ಮಾಡಿದ್ರಿ ಸ್ವಾಮಿ. ನಾವು ಫೋಟೋ ತಗೊಂಡೋಗಿ ಮನೆಗ್ ಪೂಜೆ ಮಾಡಿದ್ರೆ ಹೆಂಗ್ರಿ ನಮ್ ದೇವಸ್ಥಾನ ಹೊಡೆದಾಕ್ತೀರಂದ್ರೆ ಏನಿದು?
ಒಟ್ನಲ್ಲಿ ನೆಮ್ಮದಿ ಅನ್ನೋದು ಇಲ್ವೇ ಇಲ್ಲ ಮೂಲ ಸಮಾಧಿ.
ಇಲ್ಲ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ. ಪಾಪ ವಯಸ್ಸಾದವ್ರು ಸರ್, ಒಂದ್ 60 70 ಆಗಿದೆ, ಕುತ್ಕೊಂಡ್ ಕಣ್ಣೀರ್ ಹಾಕ್ತಾರೆ ಸರ್, ಅಳ್ತಾರ ಅವ್ರ ಅಭಿಮಾನಿ, ಅಳ್ತಿರ್ತಾರೆ. ನಾನ್ ಬಿಡಿ ಸರ್ ಚಿಕ್ಕವನು, ಚಿಕ್ಕ ಮಗು, ನಾನು ಹುಟ್ಟೇ ಇರ್ಲಿಲ್ಲ ಅನ್ಸುತ್ತೆ ಅವ್ರು ಸಿನಿಮಾ ಮಾಡ್ಬೇಕಾದ್ರೆ. ಆದ್ರೆ ಅವರು ಅಭಿಮಾನಿಗಳು, ಅಂಧ ಅಭಿಮಾನಿಗಳು ಪಾಪ ಬಂದು ವಯಸ್ಸಾದವ್ರು ಬಂದು ಅಳ್ತಾ ಇರ್ಬೇಕಾದ್ರೆ ಅವ್ರ ನೋವು, ಅವ್ರ ಸಂಕಟ, ಅವ್ರ ಶಾಪ ಸುಮ್ನೆ ಬಿಡುತ್ತಾ ನಿಮ್ಮನ್ನ? ಹಾ, ನಾನು ಕೂಡ ತುಂಬಾ ಇಷ್ಟಪಡೋಂಥ ವ್ಯಕ್ತಿಯವರು Vishnu Dada. ಇವತ್ತು ನೋವಾಗುತ್ತೆ ಸರ್. ನಾನು ಕೈ ಮುಗಿದು ಕೇಳ್ಕೊಂತೀನಿ ಸರ್, ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಂತೀನಿ, ನಮ್ಮ ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ, DK Shivakumar ಸಾಹೇಬ್ರಿಗೆ, ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಂತೀನಿ ಸರ್. ದಯಮಾಡಿ ಏನೂ ಬೇಡ ಸರ್, ಅಭಿಮಾನಿಗಳಿಗೆ ಅದೊಂದು ಜಾಗ ಕೊಟ್ಕೊಡಿ ಸರ್. ನಿಮ್ಮ ಕೈಲಿ ಸಾಧ್ಯ ಇದೆ ಅದು, ನಿಮ್ಮ ಕೈಲಿ ಆಗುತ್ತೆ. ನಿಮ್ಮ ಸರ್ಕಾರಕ್ಕೆ ಇದೊಂದು ಮನವಿ ಮಾಡ್ತೀನಿ ನಾನು, ಇದನ್ನ ಮಾಡ್ಕೊಡಿ ಸರ್, ಇದನ್ನ ಕೇಳ್ತೀನಿ ನಾನು. ಬೇರೆ ಏನು ಬೇಡ ಸರ್, ಇಷ್ಟು ಮಾಡ್ಕೊಡಿ ಸಾಕು. ನಿಮಗೂ ಗೊತ್ತಿದೆ ಆ ಪುಣ್ಯಾತ್ಮ ವಿಷ್ಣುವರ್ಧನ್ ಎಂಥವ್ರು, ಯಾವ ರೀತಿ ಇದ್ದವರು, ಯಾವ ರೀತಿ ಬೆಳೆದವರು, ಎಷ್ಟು ಜನಕ್ಕೆ ಅನ್ನ ಹಾಕಿದವರು ಅವರು ಅಲ್ವಾ? ಅಂತ ಪುಣ್ಯಾತ್ಮನ ಸಮಾಧಿನೇ ಬಿಡ್ತಾ ಇಲ್ಲ ಅಂದ್ರೆ ಪಾಪಿಗಳ ನೀವು. ರಾತ್ರಿ 12 ಗಂಟೆಗೆ ಹೊಡೆದಾಕ್ತೀರಾ, ಎಷ್ಟು ನೋವಾಗಲ್ಲ, ಎಷ್ಟು ಸಂಕಟ ಆಗಲ್ಲ.
ಸಮಾಧಿ
ಅಭಿಮಾನಿಗಳು ಪೂಜೆ ಮಾಡ್ಬೇಕು ಅಂತ ಬರೋರಿಗೆ ಎಷ್ಟು ಅಲ್ಲಿ ದೇವಸ್ಥಾನ ದಿನಾ ಬಂದು ಪೂಜೆ ಮಾಡೋಂಥ ಭಕ್ತಾದಿಗಳಿಗೆ ಅಲ್ಲಿ ಸಡನ್ ಅಂತ ಬಂದಾಗ ದೇವಸ್ಥಾನ ಇಲ್ಲ ಅಂದ್ರೆ ಯಾರಿಗ್ ಎಷ್ಟು ನೋವಾಗಲ್ಲ ಸರ್.
ಸರ್, ಈಗ ಸಮಾಧಿಯಲ್ಲಿ ಮೊದ್ಲಿತ್ತು, ಈಗ ಏನಾದ್ರು ಇದೆಯಾ ಅಥವಾ ಹೇಗಿದೆ ಸಿಚುವೇಶನ್?
ಸಮಾಧಿ ಇಲ್ಲ ಸರ್, ನೆಲ ಸಮ ಮಾಡಾಕಿದ್ದಾರೆ, ಏನು ಇಲ್ಲ ಸರ್, ಏನೇನು ಇಲ್ಲ, ಟೋಟಲಿ ನೆಲ ಸಮಾಧಿ ಮಾಡಾಕವ್ರೆ,
ಏನು ಇಲ್ಲ ಅಲ್ಲಿ.
ಹ್ಮ್ ಅಲ್ಲ, ಈಗ ಕರ್ನಾಟಕದಲ್ಲಿ ಒಬ್ಬೊಬ್ಬ ನಟರಿಗೆ ಆದ್ರೆ ಈಗ ಒಂದೊಂದ್ ತರ ಭೇದ ಭಾವ ಮಾಡಿದ್ದಾರೆ, ಇದು ಏನ್ಕೆ ಅಂತ?
ಏನು ಇಲ್ಲ ಅಲ್ಲಿ ಸರ್. ನಾನು ಹೇಳೋದೇನಂದ್ರೆ ಸರ್, ನಿಮ್ ಕೈಲಿ ಕೊಡಕ್ ಆಗಿಲ್ಲ ಅಂದಿದ್ರೆ ಅವಾಗ ಸಾವಿರಾರು ಜನ ಮುಂದೆ ಬಂದಿರೋರು ಸರ್, ವಿಷ್ಣು ಸರ್ ಅಭಿಮಾನಿಗಳು ಲಕ್ಷಾಂತರ ಜನ ಬಂದು ಕೊಡೋರು ಜಾಗ, ಯಾರ್ ಬೇಕಾದ್ರೂ ಕೊಡ್ತಿದ್ರು ಜಾಗ.
ಹೌದು ಹೌದು.
ಇವತ್ತು ಅನ್ಯಾಯ ಮಾಡ್ಬಿಟ್ರಲ್ಲ ಸರ್, ಜಾಗ ಕೊಟ್ಟಂಗ್ ಮಾಡಿ ಅವ್ರ ಸಮಾಧಿ ಸಂತೆ ಕಿತ್ಕೊಂಡೋಗ್ ಮಾಡಿದ್ರೆ, ಎಲ್ಲೋ ಸಿನಿಮಾದಲ್ಲಿ ನಡೆದಿರೋಂಥ ಘಟನೆಗಳು ಸಿನಿಮಾ ಮಾಡೋರ್ ಮೇಲೆ ನಡೆದ್ರೆ ಎಷ್ಟು ನೋವಾಗುತ್ತೆ ಸರ್. ಹಾ, ವಯಸ್ಸಾಗಿದೆ ಸರ್, ಪಾಪ ವಯಸ್ಸಾಗಿದೆ ಅಮ್ಮನ್ಗೆ. ಅವ್ರು ಎಷ್ಟು ನೊಂದ್ಕೊಳ್ಳಲ್ಲ, ಎಷ್ಟು ಬೇಜಾರಾಗಲ್ಲ ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು.
ಏನ್ ಸರ್ ಇದು? ಇದು ತಪ್ಪು ಸರ್, ಇದು ತಪ್ಪು ಸರ್. ಯಾರು ಮಾಡ್ರು ತಪ್ಪು ತಪ್ಪೇ ಸರ್ ಇದು. ಅದಕ್ಕೆ ಕೇಳ್ಬೋದಾಗಿತ್ತು ನೀವು. ಅಭಿಮಾನಿಗಳೆಲ್ಲ ಭಿಕ್ಷೆ ಬೇಡಿ ಭಿಕ್ಷೆ ಬೇಡಿ ತಂದು ಕೊಡ್ತಿದ್ವಿ ಸರ್ ನಾವು. ಎಷ್ಟೋ ಜನ ಅಭಿಮಾನಿಗಳು ಅವರೇ ಕೊಡ್ತೀನಂದ್ರೆ ತಗೊಂತಿದ್ರು. ನಾನು ಕೂಡ ಹೇಳ್ತೀನಿ, ಎಲ್ಲ ರೋಡಲ್ಲಿ ಹೋಗ್ತಾರನ್ನ ಎಲ್ಲ ಕೈ ಕಾಲು ಹಿಡಿದು ತಗೊಂಬಂದು ಹಾಕ್ತಿದ್ವಿ ಸರ್ ನಾವು. ಪ್ರತಿ ಅಭಿಮಾನಿಗಳು ಒಂದೊಂದು ಸಾವಿರ ಹಾಕಿದ್ರು ಕೋಟಿ ಆಯ್ತು ಸರ್, ನಾವು ತಗೊಂಬಂದು ಕೊಡ್ತಾ ಇದ್ವಿ. ಇದು ಯಾವ ರೀತಿ ಅನ್ನೋದು ನಿಮಗೂ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ
ಚಿತ್ರರಂಗದವರು ಮನಸ್ಸು ಮಾಡಿದ್ರೆ ಅದು ಸರಿ ಹೋಗ್ತಿತ್ತಲ್ಲ, ಯಾಕೆ ಮನಸ್ಸು?
ಸರ್. ಅದನ್ನೇ ಹೇಳೋದು ಸರ್, ಎಲ್ಲರಿಗೂ ಕೈ ಮುದ್ದು ಕೇಳ್ಕೊಳ್ಳೋದು ಒಂದೇ ನಾನು, ಎಲ್ಲಾ ನಟರಿಗೂ ಸರ್, ಅವ್ರ ಸಮಾಧಿನ ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಉಳಿಸ್ಕೊಡಿ ಸರ್. ನಾನು ಅವರು ಇವರು ಯಾರು ಅಂತ ಹೇಳಲ್ಲ ಸರ್, ಎಲ್ಲರಿಗೂ ಕೈ ಮುದ್ದು ಕೇಳ್ಕೊಂತೀನಿ ನಾನು. ನಾನೊಬ್ಬ ಕನ್ನಡಿಗನಾಗಿ, ಒಬ್ಬ ಅವರು ಇಷ್ಟಪಡೋಂಥ ಹುಡುಗ ಆಗಿ, ಚಿಕ್ಕ ಹುಡುಗ ಸರ್, ಅವ್ರ ಮುಂದೆ ನಾನು ಕೇಳ್ಕೊತಾ ಇದ್ದೀನಿ. ಅದ್ರ ವಿರುದ್ಧವಾಗಿ ಇಂಡಸ್ಟ್ರಿ ಇವತ್ತು ಅವ್ರಿಗೆ ಬಂದಿದ್ದು ನಾಳೆ ಇನ್ನೊಬ್ರಿಗೂ ಬರ್ಬೋದು, ಇನ್ನೊಬ್ರಿಗೂ ಬರ್ಬೋದು. ಅದನ್ನ ಕೇಳಿ ಅಂತ ಕೇಳ್ತೀನಿ ಸರ್. ಒಗ್ಗಟ್ಟಲ್ಲಿ ಬಲ ಇದೆ ಸರ್.
ಇವಾಗ ಆ ಜಾಗನ ಕೋರ್ಟು ಅವರ ಇವ್ರ ಕಡೆನೆ ಇದ್ ಮಾಡಿದೆ. ಹೀಗಾಗಿ ಅವರು ಏನೋ ಮುಂದೆ ಅಲ್ಲಿ ಕಾಂಪ್ಲೆಕ್ಸ್ ಅಥವಾ ಏನೋ ಒಂದ್ ಮಾಡ್ತಾರಂತೆ. ಒಂದ್ ವೇಳೆ ಮಾಡಿದ್ರು ಆ ಒಂದು ಜಾಗದಲ್ಲಿ ಅಂದ್ರೆ ಏನು ವಿಷ್ಣು ಸರ ಸಮಾಧಿ ಹಂಗೆ ಇರ್ಬೇಕಾ ಅಥವಾ ಏನೋ ದೇವಸ್ಥಾನ ಏನಾದ್ರು ಮಾಡ್ಬೇಕಾ ಆ ಜಾಗದಲ್ಲಿ? ಏನಂತೀರ ತಾವು ಅಭಿಮಾನಿಗಳಾಗಿ?
ಸರ್, ಈ ರಾತ್ರಿ 12 ಗಂಟೆಗೆ ಯಾರು ಕಿಲಿಗೇಡಿಗಳು ಹೊಡೆದಾಕಿದಾರೋ ಅವ್ರ ಕೈಲೇ ಒಂದು ದೇವಸ್ಥಾನ ಕಟ್ಬೇಕು ಸರ್.
ಅಲ್ಲಿ ವಿಷ್ಣು ಅಪ್ಪಾಜಿದು ಮೂರ್ತಿನೂ ಕೂಡ ಇರ್ಬೇಕು.
ಮೂರ್ತಿ ಬೇಕು ಅಲ್ಲಿ. ಇದು ಕೋಟ್ಯಾಂತರ ಜನ ಅಭಿಮಾನಿಗಳ ಕೋರಿಕೆ ಸರ್. ಆ ಯಪ್ಪ ತುತ್ತು ಅನ್ನ ತಿನ್ನಕ್ಕೆ, ಬೊಗಸೆ ನೀರು ಕುಡಿಯಕ್ಕೆ, ಅಂಗೈಯಾಗಲ ಜಾಗ ಇದ್ರೆ ಸಾಕು ಆಯಾಗಿ ಮಲ್ಗಕ್ಕೆ ಅಂತ ಹೇಳಿ ಆಯಾಗಿ ಮಲಗಿರೋ ವ್ಯಕ್ತಿನ ರಾತ್ರಿ 12 ಗಂಟೆಗೆ ಹೋಗಿ ಈ ರೀತಿ ಮಾಡ್ತೀರಂದ್ರೆ ಏನ್ ಸರ್? ಎಷ್ಟು ವರ್ಷ ಆಯ್ತು ಸರ್? ಇಷ್ಟು ವರ್ಷ ಆದ್ಮೇಲೆ ಈಗ ಈ ತರ ಯಾರಿಗ್ ನೋವಾಗಲ್ಲ ಹೇಳಿ? ಇದು ತಪ್ಪೇ ಸರ್, ಯಾರು ಮಾಡಿದ್ರು ತಪ್ಪು ತಪ್ಪೇ. ನಾನು ಇಷ್ಟಪಡೋಂಥ ವ್ಯಕ್ತಿ ಸರ್ ಅವರು. ನಾನಂತಲ್ಲ, ಕೋಟ್ಯಾಂತರ ಜನ ಇಷ್ಟಪಡ್ತಾರೆ ಸರ್.
ಈಗ ಕೊನೆಯದಾಗಿ ನೀವು ಕೇಳ್ಕೊಳ್ತಕ್ಕಂಥದ್ದು ಆ ಜಾಗದಲ್ಲಿ ಮತ್ತೆ ಮರು ನಿರ್ಮಾಣ ಆಗ್ಬೇಕು ಅಪ್ಪಾಜಿದು ಅಂತ.
ಹೌದು ಹೌದು ಸರ್, ಇದು ನನ್ನ ಕೋರಿಕೆ ಅಲ್ಲ ಸರ್, ಇಡೀ ಕನ್ನಡಿಗರ ಕೋರಿಕೆ ಇದು, ಎಲ್ಲಾ ಕನ್ನಡಿಗರ ಕೋರಿಕೆ. ಅದೇ ಜಾಗದಲ್ಲಿ ಒಂದು ಒಳ್ಳೆ ದೇವಸ್ಥಾನ ಆಗ್ಬೇಕು ಅವರು, ವಿಷ್ಣು ಅಪ್ಪಾಜಿ Vishnu Dada ದು ಅಂತ ಹೇಳ್ತೀನಿ ಸರ್ ನಾನು.